ಆಯೋಜನೆ ಮಾಡಿದೆ. ಆ ಆಯೋಜನೆ ಮಾಡಿದಂಥ ಸಭೆಯಲ್ಲಿ ಒಟ್ಟು ಒಂಬತ್ತು ನಿರ್ಣಯಗಳನ್ನು ಎಲ್ಲರೂ ಅಂಗೀಕರಿಸಿದ್ರಿ. ವಿವಿಧ ಜನಪರ ಸಂಘಟನೆಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯಗಳನ್ನ, ಆದರ್ಶಗಳನ್ನ ತಮ್ಮ ಹೋರಾಟದ ಅಜೆಂಡಾಗಿ ಪರಿಗಣಿಸತಕ್ಕಂಥ ಕಳೆದ ಅನೇಕ ದಶಕಗಳಿಂದ ಹೋರಾಟಗಳನ್ನು ನಡೆಸಿರ್ತಕ್ಕಂಥ ಅನೇಕ ಮುಖಂಡರುಗಳಿದ್ದೀರಿ. ನಾನು ಮತ್ತೆ ಹೇಳಕ್ ಹೋಗಲ್ಲ. ಈ ಸಭೆಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೆ ನಮ್ಮ ಆಂಧ್ರದ ಮುಖಂಡರು, ರಾಷ್ಟ್ರೀಯ ಕಿಸಾನ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬ್ರಹ್ಮಾನಂದ ರೆಡ್ಡಿ ಅವರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತೀನಿ. ಹಾಗೇನೆ ಆಂಧ್ರ ಮತ್ತು ತೆಲಂಗಾಣದ ಸಂಯೋಜಕರಾಗಿರ್ತಕ್ಕಂಥ ನಾಗೇಶ್ ಅವರು ಬಂದಿದ್ದಾರೆ. ಹಾಗೇನೆ ಆಂಧ್ರದಿಂದ, ತೆಲಂಗಾಣದಿಂದ ಲೀಡರ್ ಬಂದಿದ್ದಾರೆ. ಅದರಲ್ಲಿ ನಮ್ಮ ಆ, ಅವರು ತೆಲಂಗಾಣದ ಕಾರ್ಯಾಧ್ಯಕ್ಷರಿದ್ದಾರೆ, ಅವರು ಕೂಡ ಅಭಿನಂದಿಸ್ತೀನಿ. ಹಾಗೇನೆ ಆ ಫಣೀಂದ್ರ ಅವರು ನಮ್ಮ ಆಂಧ್ರದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂದಿದ್ದಾರೆ, ಅವ್ರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ನಮ್ಮ ರವಿ ಚಿತ್ತೂರು ಜಿಲ್ಲೆಯಿಂದ ಬಂದಿದ್ದಾರೆ. ವಿಶೇಷವಾಗಿ ನಾನು ವಿನಂತಿ ಮಾಡಿದ ತಕ್ಷಣ ನಮ್ಮ ವಿನಂತಿಗೆ ಹೋಗೊಟ್ಟು ಬಂದಿರತಕ್ಕಂಥ ಲಯನ್ ಬಾಲಕೃಷ್ಣ, ಹಾಗೇನೆ ಅಶೋಕ್ ಅಂಜಯ್ಯ, ಎ ಗೋಪಾಲ್, ಹಾಗೇನೆ ಆ ಬನಶಂಕರಿ ನಾಗು, ಇನ್ನೂ ಅನೇಕ ಜನ ಮುಖಂಡರು ಇಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಪಿಳ್ರಾಜು ಬೋಸಪ್ಪ ಅವರು ನಮ್ಮ ಸಂಘಟನೆಯ ರಾಜ್ಯ ಆ, ಉಪಾಧ್ಯಕ್ಷರಿದ್ದಾರೆ. ಹಾಗೇನೆ ನಮ್ಮ ಲಯನ್ ಮಂಜುನಾಥ್ ಅವರಿದ್ದಾರೆ. ಆ, ಆಮೇಲೆ ಹಾಗೇನೆ ಆ, ನಮ್ಮ ಬಾಬು ಅವರು, ರೈತ ಸಂಘದ ಬಾಬು ಅವರು, ಆ, ಹಾಗೇನೆ ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಆ, ಬಾರ್ ಸಿಂಗೆ ಅವರು, ಸುರೇಶ್ ಬಾರ್ ಸಿಂಗೆ ಅವರು ಆ, ಇವತ್ತು ಬಂದಿದ್ದಾರೆ. ಏನು ಒಂದು ಪರಿಸರ ದಿನಾಚರಣೆ ಆಚರಣೆಗೆ ಅಂತೇಳಿ ಬಂದಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಪಕ್ಷದ ರಾಜ್ಯ ಸಮಿತಿ ಮುಖಂಡರು, ಬೆಂಗಳೂರು ನಗರ ಕಾರ್ಯಕರ್ತರು, ಇವ್ರನ್ನೆಲ್ಲರನ್ನೂ ಕೂಡ ನಾವು ನೋಡಬೇಕು ಮತ್ತು ಮಾತಾಡಬೇಕಂತೇಳಿ ಇವತ್ತೇನು ಬಂದಿದ್ದಾರೆ. ಹಾಗೆ ತಮ್ಮನ್ನೆಲ್ಲರನ್ನೂ ಕೂಡ ನಾವು ಸಂದರ್ಶನ ಮಾಡ್ತಾ ಇರ್ತಕ್ಕಂಥ ರಾಮದಾಸ್ ಅಠವಾಲೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಅಭಿನಂದನೆಗಳು. ಬೆಳಗ್ಗೆ ಬಂದಂತ ವಿಮಾನ, ಅವ್ರು ಬಂದಂತ ವಿಮಾನ ಎರಡು ಗಂಟೆಗಳ ಕಾಲ ಲೇಟಾಗಿ ಬೇರೊಂದು ವಿಮಾನವನ್ನ ಹಿಡಿದು ಇವತ್ತು ಬಂದು ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಆ, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಮದಾಸ್ ಅಠವಾಲೆ ಅವರು, ಬಹುಶಃ ನಾನು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಎಲ್ಲಾ ಲೀಡರ್ ನೋಡ್ತೀನಿ, ರಾಷ್ಟ್ರ ಮಟ್ಟದ ನಾಯಕಗಳನ್ನು ನೋಡ್ತೀನಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಂತ ಬೇರೊಬ್ಬ ಅಧ್ಯಕ್ಷರಿಲ್ಲ ಅಂತ ಹೇಳಿ ನಾನು ಅವ್ರ ಮುಂದೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಯಾಕಂತ ಹೇಳಿದ್ರೆ ನಿನ್ನೆ ಅದು ಮೊನ್ನೆ ಅಮೇರಿಕ, ಡೆಲ್ಲಿ, ಇವತ್ತು ಬೆಂಗಳೂರು, ನಾಳೆ ಇನ್ನೆಲ್ಲೋ ಈ ರೀತಿಯ ರಾತ್ರಿಗೆ ಬಾಂಬೆಗೆ ಹೋಗ್ತಾ ಇದ್ದಾರೆ, ಹಾಗೇನೆ ನಾಳೆ ಅಹಮದಾಬಾದ್ಗೆ ಹೋಗ್ತಾ ಇದ್ದಾರೆ. ಏನು ಫ್ಲೈ ಅದು ದುರಂತ, ವಿಮಾನ ದುರಂತ ನಡೆದಿದೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಈ ರೀತಿ ಸಂಚಲನ ಮಾಡ್ತಕ್ಕಂಥ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರು ಅಂತ ಹೇಳಿದ್ರೆ ಅದು ರಾಮದಾಸ್ ಅಠವಾಲೆ ಅವರು ಅಂತೇಳಿ ಅಂತ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ಬಿಜೆಪಿಯ ಮುಖಂಡರು ಮತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಆರ್ ಮುನಿರಾಜು ಅವರು ಕೂಡ ಬಂದಿದ್ದಾರೆ. ನಾವು ಯಾಕೆ ಈ ಸಮಾವೇಶವನ್ನು ಕರೆದಿದ್ದೀವಿ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ದುರಾಡಳಿತ ಬಹುಶಃ ಎಲ್ಲಾ ಮುಖಂಡರು ಇಲ್ಲಿ ಮಾತಾಡಿದ್ದಾರೆ. ದಲಿತರ ಮೇಲೆ ದೌರ್ಜನ್ಯ, ಆರ್ ಸಿ ಬಿ ದೌರ್ಜನ್ಯ, ಆಮೇಲೆ ಟಿ ಎಸ್ ಪಿ ದೌರ್ಜನ್ಯಗಳು, ಇವೆಲ್ಲವೂ ಕೂಡ ನಡೀತಾ ಇರುವಂತಹ ಸಂದರ್ಭದಲ್ಲಿ ಕೆಲವು ದಲಿತ ಸಂಘಟನೆಗಳು ಆಳುವ ಸರ್ಕಾರಕ್ಕೆ ಅಡಿಯಾಳಾಗಿರೋದ್ರಿಂದ ಉಳಿದಂತ ದಲಿತ ಸಂಘಟನೆಗಳು ಮತ್ತು ಎಲ್ಲಾ ಪ್ರಗತಿಪರ ಸಂಘಟನೆಗಳು ಎಚ್ಚೆತ್ತುಕೊಂಡು ಇವತ್ತು ಜನಾಂದೋಲನಕ್ಕೆ ನಾವೆಲ್ಲರೂ ತಯಾರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ನಮ್ಮ ರಾಜ್ಯ ಖಜಾಂಚಿ ಆಗಿರ್ತಕ್ಕಂಥ ಚಂದ್ರಶೇಖರ್, ಹಾಗೇನೆ B C Venkatanappa, doctor G Govindaiah, Banashankari Nagu, ನಮ್ಮ ನಾಗರತ್ನಮ್ಮ, ಸತೀಶ್, ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸತೀಶ್, ಹಾಗೇನೆ ವಿಶೇಷವಾಗಿ ಯುವಕರಲ್ಲೊಂದು ಹೊಸ ಆಶಾ ಕಿರಣವನ್ನ ಮೂಡಿಸಿರ್ತಕ್ಕಂಥ ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ಅವರು ಇವತ್ತು ಇಂಥ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಯಶಸ್ವಿಯಾಗಿ ನಿರ್ವಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮಂಜುಳಮ್ಮ, ಅಂಬಿಕಾ ಇವರೆಲ್ಲರೂ ಕೂಡ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ಕರ್ಕೊಂಡ್ ಬಂದಿರತಕ್ಕಂಥ ನಮ್ಮ ಶೋಭಾ ಅವರು ನೆಲಮಂಗಲದಿಂದ ಅವರೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಅವರೆಲ್ಲರಿಗೂ ಅಭಿನಂದನೆ ಹೇಳಿ, ನಿರ್ಣಯ ನಾಗೇಶ್, ನಮ್ಮ ಯುವ ಘಟಕದ ನಾಗೇಶ್ ಅವರು, ಇನ್ನು ಅನೇಕ ಜನ ಹೆಸರು ಹೇಳಕ್ಕಾಗ್ತಾ ಇಲ್ಲ. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಸಭಾಂಗಣವನ್ನು ತೊರೆದು ಅವರು ವಿಮಾನವನ್ನು ಹಿಡಿಬೇಕಾಗಿರೋದ್ರಿಂದ ಹೆಚ್ಚು ಸಮಯ ತಗೊಳ್ಳದೆ ಒಂದು ಒಂಬತ್ತು ನಿರ್ಣಯಗಳ ಪೈಕಿ ಬಹಳ ದೊಡ್ಡ ನಿರ್ಣಯ ಅಂತ ಹೇಳಿದ್ರೆ ಅದು R C B. R C B ದೌರ್ಜನ್ಯ ಏನು ಏನು ಸಾವುಗಳಾದವು, ಅದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳೇ ಕಾರಣ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದವರು ನೇರವಾಗಿ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಆಗಿದ್ದಾರೆ ಅನ್ನೋದಕ್ಕೆ ತನಿಖೆಯಲ್ಲಿ ಗೊತ್ತಾಗುತ್ತೆ ಇವತ್ತು ನಾಳೆ. ಈ ತನಿಖೆಗಳು ತಮ್ಮ ನಿಯಂತ್ರಣದಲ್ಲಿರ್ತಕ್ಕಂಥ ತನಿಖೆಗಳು, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇರ್ಬೋದು ಅಥವಾ ಸಿ ಒ ಡಿ ತನಿಖೆ ಇರ್ಬೋದು ಅಥವಾ ಎಸ್ I T ತನಿಖೆ ಇರ್ಬೋದು, ಇದರಿಂದ ಅವರ ನಿಯಂತ್ರಣದಲ್ಲಿರ್ತಕ್ಕಂಥ ಏಜೆನ್ಸಿಗಳಿಂದ ಸತ್ಯ ಹೊರಗೆ ಬರಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಸತ್ಯ ಹೊರಗೆ ಹೊರಬೇಕು ಬರಬೇಕಾದ್ರೆ, ಈ ಸತ್ಯ ಕಾರಣ ಏನು ಅನ್ನೋದು ಹೊರ ಬರಬೇಕಾದ್ರೆ ಸಿ ಬಿ I ತನಿಖೆ ಬೇಕೇ ಬೇಕು ಅಂತೇಳಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಎಲ್ಲ ಸಹ ಸಂಘಟನೆಗಳನ್ನು ಒತ್ತಾಯ ಮಾಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ಒಂಬತ್ತು ನಿರ್ಣಯಗಳನ್ನು ನಾವು ಆ, ಇಲ್ಲಿ ಅನುಮೋದನೆ ಮಾಡ್ತಾ ಇದ್ದೀನಿ. ಒಂಬತ್ತು ನಿರ್ಣಯಗಳ ವಿರುದ್ಧ ಜನಾಕ್ರೋಶ, ಜನಾಂದೋಲನಕ್ಕೆ ಕರೆ ಕೊಡ್ತಕ್ಕಂಥ ಸಭೆ ಇದೆ ಅಂತೇಳಿ ನಾನು ಘೋಷಣೆ ಮಾಡಿ ಇದೀಗ ತಾನೇ ಪ್ರೆಸ್ ಮೀಟಲ್ಲಿ ಸಾಹೇಬರು ಮಾತಾಡ್ತಾ ಇದ್ರು.